ಇವಳಂತೂ ತುಂಬ ಜನರಿಗೆ ಇವಳು ಸಾಯಂಕಾಲದ ಹೊತ್ತು ಬಂದು ಕೂತ್ಕೊಂಡು ಓದ್ತಿದ್ಲು, ಕೂತ್ಕೊಂಡಲ್ಲ ಶೆಲ್ಫ್ಗಳಲ್ಲಿ ನಿಂತ್ಕೊಂಡು ಅಲ್ಲೇ ಬ್ರೌಸಿಂಗ್ ಅಂತ.
ನೀವು ಮಾರಾಟ ಮಾಡಿದ ಪುಸ್ತಕಗಳಿದೆಯಲ್ಲ, ಅದ್ರ ಸಂಖ್ಯೆ ನಿಮ್ಗೆ ನೆನಪಿದೆಯಾ?
ಹಾಂ, ಇಲ್ಲ, ನನಗೆ ಈ ಸ್ಟ್ಯಾಟಿಸ್ಟಿಕ್ಸ್ ಬಗ್ಗೆ ನಾನು ಯಾವಾಗಲೂ ಗಮನ ಕೊಡಲೇ ಇಲ್ಲ.
ಇಲ್ಲ. ಈ ಅಷ್ಟೇ. ಈ ಎಲ್ಲ ಸಾಹಿತಿಗಳ ಪುಸ್ತಕಗಳನ್ನು ಮಾರಾಟ ಮಾಡಿದ್ರಲ್ಲ ಆ ಕಾಲದಲ್ಲಿ, ಅದನ್ನು ಓದಿದ್ದ ಓದ್ಲಿಕ್ಕೆ ಆಗ್ತಿತ್ತ ಎಲ್ಲ ಪುಸ್ತಕಗಳು?
ಹೌದೌದು ಹೌದು. ಇಲ್ಲ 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 ಇಲ್ಲ, ದೊಡ್ಡ ಕಷ್ಟ ಅದು.
ಆಗಲ್ಲ, ಅದು ಕಷ್ಟ. ಎಸ್,
ನನಗೆ ಬಂದವರಿಗೆಲ್ಲ ಹೇಳ್ತಿದ್ರು, ಛೇ ನನಗೂ ಇಂಥದ್ದೊಂದು ಬುಕ್ ಶಾಪ್ ಬೇಕು, ಎಷ್ಟು ಓದ್ಬೋದು ಅಂತ.
ಆಗಲ್ಲ.
ನಾಗ ಸ್ಪಷ್ಟವಾಗಿ ಹೇಳ್ತಿದ್ದೆ, ನಾನಿಲ್ಲಿ ಓದೋ ಅಕೌಂಟ್ಸ್ ಬುಕ್ಸ್ ಮಾತ್ರ.
ನೋಡಿ, ಒಬ್ಬ ಮನುಷ್ಯ ಒಂದು ದಿನಕ್ಕೆ 80 ಪೇಜ್ ಓದ್ಬೋದು ಮ್ಯಾಕ್ಸಿಮಮ್, ಯಾಕಂದ್ರೆ ತಲೆಯಲ್ಲಿ ರೆಕಾರ್ಡ್ ಆಗಷ್ಟು.
ಅದೇ ಅದೇ
ನಾವು ಕೆಲವು ಥ್ರಿಲ್ ಇರುವಂಥ ಕಾದಂಬರಿ, ಪತ್ತೆದಾರಿ ಕಾದಂಬರಿಗಳನ್ನು 200 ಪುಟನ 300 ಪುಟ ಒಂದೇ ದಿವಸದಲ್ಲಿ ಓದಿದ್ದಿದೆ, ರಾತ್ರಿ ರಾತ್ರಿ ದೀಪದ ಬೆಳಕಲ್ಲಿ ಓದಿದಿರ್ತೀವಿ.
ಓದಿದ್ದೆ
ಹ್ಮ್.
ಬಟ್ ಅದು ಥ್ರಿಲ್ಲಿಂಗ್ ಅಷ್ಟೇ.
ಅಷ್ಟೇ ಅಷ್ಟೇ
ಹೌದೌದು.
ಬಟ್ ತಲೆ ಒಳಗೆ ರೆಕಾರ್ಡ್ ಆಗಬೇಕಂದ್ರೆ ನಿಮ್ಗೆ 80 ಪೇಜೆ ಅಲ್ವಾ?
ಅಷ್ಟೇ ಅಷ್ಟೇ, ಅದು ಖಂಡಿತ.
80 ಪೇಜ್ ಅಂತ ಹೇಳಿದ್ರೆ ನಿಮ್ಗೆ ಎಷ್ಟಾಯಿತು? 10 ಪುಸ್ತಕ ನೀವು ಒಂದು ತಿಂಗಳಲ್ಲಿ ಓದ್ಬೋದು ಅಲ್ವಾ?
ಅದು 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 ಎಲ್ಲ ಕೆಲಸ ಬಿಟ್ಟು.
ಹಾಂ, ಕೆಲಸ ಬಿಟ್ಟು 10 ವರ್ಷಕ್ಕೆ ಎಷ್ಟಾಯಿತು, 20 ವರ್ಷಕ್ಕೆ ಎಷ್ಟಾಯಿತು?
ಅದೇ ನನಗೆ ಅದೇ ಅದೇ
ಏನು ಮಾಡಿದರೂ 1000 ಪುಸ್ತಕ ಮೇಲೆ ಓದ್ಲಿಕ್ಕೆ ಆಗಲ್ಲ.
ಆಗೋದಿಲ್ಲ ಆಗೋದಿಲ್ಲ.
ನಿಮ್ಮ ದಾಖಲೆ ಇಟ್ಕೊಂಡಂಗೆ ರೀತಿಯಲ್ಲಿ ನೆನ್ಪಿಟ್ಕೊಂಡಂಗೆ ಮಾಡೋದು.
ಅದೊಂದು ಫೋಟೋ ಮೆಮೊರಿ ಅಂತ ಓದುವ ಟ್ರೈನಿಂಗ್ ಇದೆ ಅಂತೆ.
ಹ್ಞೂ
ಅವರು ನಮ್ಮ ಜೊತೆಯವರು ಡಾಕ್ಟರ್ ಕೃಷ್ಣಮೋಹನ್ ಅಂತ, ಅವರು ಶಾಲೆಗೆ ಹೋಗುವಾಗ ಅವರಿಗೆ ಹೋಗಲಿಕ್ಕೆ ಮನಸ್ಸಿರಲಿಲ್ಲ ಅಂತೆ,
ಹ್ಞೂ
ಫೇಲ್ ಆದರು,
ಫೇಲ್ ಆದರು. ಆಗ ಅವರು ತನಿಗೆ ತಾನೇ ಇದು ಮಾಡಿಕೊಂಡ್ರಂತೆ, ಯಾಕೆ ನಾನು ಪಾಸ್ ಆಗಬಾರ್ದು ಅಂತ. ಆಮೇಲೆ ಅದನ್ನು ಟ್ರೈನ್ ಮಾಡಿಕೊಂಡು ಮನಸ್ಸಿಗೆ ಅವರು ಮತ್ತೆ ಎಲ್ಲ ರ್ಯಾಂಕ್ ಎಲ್ಲ ಬಂದು ಮೆಡಿಕಲ್ MSc ಎಲ್ಲ ಮಾಡಿ ಸರ್ಜನ್ ಆಗಿ ಎಲ್ಲ ವಿಶೇಷ ಜ್ಞಾನ ಬೆಳೆಸಿಕೊಂಡರು.
ಸರ್ಜನ್ ಆಗಿ
ಹ್ಞೂ
ಅವರು ಅದನ್ನು ತನಗೆ ತಾನೇ ಟ್ರೈನ್ ಮಾಡಿಕೊಂಡಿದ್ದಾರೆ.
ಹ್ಞೂ
ಅಂಥವ್ರು ತುಂಬ ಓದ್ಬೋದು.
ಎಷ್ಟು ಪೇಜ್ ಓದ್ಬೋದು ಅವರು?
ಎಷ್ಟು ಪೇಜು ನನಗೆ ವಿವರ
ಅವರು
ಆಗಲ್ಲ.
ಗೊತ್ತಿಲ್ಲ.
ಏನ
ಅಲ್ಲಲ್ಲ, ಇಲ್ಲ ಇಲ್ಲ, ಅವರು ಭಾರಿ
ಇಲ್ಲ, ಅವರು ಮತ್ತೆ ಹೌದು, ಅಲ್ಲ, ಓದಿದ್ದನ್ನು ಯಾವ ಪುಸ್ತಕದಲ್ಲಿ ಯಾವ ಪುಟದಲ್ಲಿ ಇತ್ತು ಅಂತ ನೆನಪಿತ್ತು ಅವರಿಗೆ.
ಅಲ್ಲಲ್ಲ, ದಿನಕ್ಕೆ ಕೆಲವರು 300 ಪೇಜ್ ಓದೋರ್ನ ನೋಡಿದ್ದೀನಿ ನಾನು. ಹಾಂ, ಅದು ಎಕ್ಸ್ಟ್ರಾರ್ಡಿನರಿ ಜನಗಳಿದ್ದಾರೆ,
ಅದೇ ಅದೇ ಅದೇ
ಎಕ್ಸ್ಟ್ರಾ ಆರ್ಡಿನರಿ
ಎಕ್ಸ್ಟ್ರಾರ್ಡಿನರಿ
ಬಾಗಲವಾಡಿ ದೇವರವರು ಅದೇ ಥರದವ್ರು, ತಂದೆ
ಹೌದು.
ಕೆಲವರು ಇದ್ದಾರೆ.
ಹೌದೌದು.
ಸಹೋದರಿ.
ಆದರೆ ಇನ್ ಜನರಲ್ ಪಬ್ಲಿಕಲ್ಲಿ ನಾವು ಹೇಳೋದು 70ರಿಂದ
ಜನರಲ್ ಪಬ್ಲಿಕ್ ಅಲ್ಲ. ಮತ್ತು
ಹೌದೌದು,
80 ಪೇಜ್ ಅಷ್ಟೆ.
ಹೌದು, ಇವರು ಈ ಜಿ ಎ ಮೋಹನ್, ನಾವೀಗ ಕಾಡಿನ ಆನೆ ಇದು ಹೇಳಿದ್ವಲ್ಲ,
ಕತೆ
ಹ್ಞೂ.
ಅವರು ಬರೆದ ವೇಗ ಮತ್ತು ಓದಿದ ವೇಗವನ್ನು ನಿನ್ನೆ ಅವರಲ್ಲಿ ಹೇಳಿದರು. ಅದು ಕಲ್ಪನೆಗೂ ಸಾಧ್ಯ ಇಲ್ಲ, ಅಷ್ಟು ವೇಗವಾಗಿ ಬರೆದಿದ್ದಾರೆ ಮತ್ತು ಓದಿದ್ದಾರೆ.
ಜಯಮೋಹನ್.
ಆಮೇಲೆ ನಮ್ಮ ಕೆಲವು ದೊಡ್ಡ ದೊಡ್ಡ ಮನುಷ್ಯರು ನೋಡ್ತೀನಿ ನಾನು, ರಾಜಕಾರಣಿಗಳು ಇರ್ತಾರೆ, ಮನೆಯಲ್ಲಿ ರ್ಯಾಕ್ ಇಡ್ತಾರೆ ದೊಡ್ಡದು, 10,000 ಪುಸ್ತಕ ಇಟ್ಟಿದ್ದೀನಿ, 5,000 ಪುಸ್ತಕ ಇಟ್ಟಿದ್ದೀನಿ, ಓದ್ಲಿಕ್ಕಾಗತ್ತಾ?
ಹ್ಞೂ.
ಪುಸ್ತಕದ ಅಂಗಡಿನಲ್ಲಿ ನಮ್ಮ ಅಶೋಕ್ ವರ್ಧನ್ ಕೂತ್ಕೊಂಡಾಗ ಆಗತ್ತೆ ಅಷ್ಟೇ ಅದು, ಅಲ್ವಾ?
ಅಷ್ಟೇ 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 ಅಷ್ಟೇ, ಖಂಡಿತ.
ಸುಮ್ಮನೆ ಅದು.
ಅದೇ ಅದೇ,
ಮತ್ತು ಆಮೇಲೆ ನಾನು ಅದನ್ನು ನೋಡಿದೆ, ಆಮೇಲೆ ಕೆಲವು ದೊಡ್ಡ ಸಾಹಿತಿಗಳನ್ನು ನೋಡಿದೆ, ಅವ್ರ ಮಕ್ಕಳು ಅವ್ರ ಸೊಸೆದೀರು ಯಾವ ರೀತಿ ಇದ್ದಾರೆ ಅಂತ. ಅವ್ರು ಸತ್ತ ತಕ್ಷಣ ಆ ಪುಸ್ತಕನ ಒಗಾಸಿದ್ದು ನೋಡಿದ್ದೀನಿ ನಾನು, ಆ ರ್ಯಾಕನ್ನು ಕೂಡ ತೆಗೆದು ಒಗಾಸಿದ್ದು.
ಹೌದು ಹೌದೌದು.
ಕೆಲವರಿಗೆ ಪ್ರಶ್ನೆ ಮಾಡಿದೆ, ಯಾಕೆ ಹಂಗೆ ಮಾಡ್ತೀವಿ? ಇಲ್ಲ, ಅದು ಹೊರಲೇ ಬಂದು ಹೋಗಿದೆ, ಎಂಥದಲ್ಲ ಆ ಜಾಗ ಎಲ್ಲ ಯಾಕೆ ವೇಸ್ಟ್ ಅದು ಅಂತ.
ಇದ್ರ ಈಗ ನಾನು ಸಪ್ತಸಾಗರದ ಆಚೆ ಎಲ್ಲ ಪುಸ್ತಕ ಕೊಟ್ಟಿದ್ದೀನಿ ನೋಡಿ, ಸುಬ್ರಹ್ಮಣ್ಯ ಚಂದ್ರಶೇಖರ್ದು.
ಹಾಂ ಹಾಂ
ಅವರು ತಂದೆ ಹೋಗುವ 80 ದಾಟಿತ್ತು ಅವ್ರಿಗೆ ಪ್ರಾಯ. ಆದರೂ ಆ ಕಾಲದಲ್ಲಿ ಅವ್ರ ಹತ್ರ ಯಾವ್ಯಾವ ಪುಸ್ತಕ ಉಂಟು, ಆ ಪುಸ್ತಕಗಳು ಶೆಲ್ಫ್ನಲ್ಲಿ ಯಾವ ಜಾಗದಲ್ಲಿ, ಅವ್ರ ಹಿಂದೆ ಶೆಲ್ಫ್ ಇತ್ತು, ಅದು ಯಾವ ಜಾಗದಲ್ಲಿ ಉಂಟು, ಅದು ಯಾವ ಪುಟದಲ್ಲಿ ಏನು ಉಲ್ಲೇಖ ಬರ್ತದೆ ಅಂತ ಹೇಳೋದು ಅಷ್ಟು ಆ್ಯಕ್ಯುರೇಟ್ ಮೆಮೊರಿ ಇತ್ತು ಅವರಿಗೆ, ಅಷ್ಟು ಅದನ್ನು ಗ್ರಹಿಸಿಕೊಂಡಿದ್ರು ಅವರು.
ಇತ್ತು.
ತಂದೆ ಕ್ಲಾಸ್ಮೇಟ್ ಒಬ್ರು ಇದ್ರು, ಬಾಗಲೋಡಿ ದೇವರ, ಕನ್ನಡ ದೊಡ್ಡ ಸಣ್ಣ ಕಥೆಗಳಲ್ಲಿ ಭಾರಿ ದೊಡ್ಡ, ಅವರು ಇಂಡಿಯನ್ ಫಾರಿನ್ ಸರ್ವಿಸಲ್ಲಿ ಇದ್ದು ರಿಟೈರ್ ಆದರು. ಅವರು ಅದೇ ಥರದವರಂತೆ. ತಂದೆ ಹೇಳ್ತಿದ್ರು, ತಾಂಬರಂಯಿಂದ ಏನೋ ಮತ್ತೆ ಅವರ ಕಾಲೇಜಿಗೆ ಹೋಗುವ ಎಷ್ಟು ಅರ್ಧ ಗಂಟೆ ಏನೋ ರೈಲ್ನ ಇದ್ರಂತೆ. ಅಷ್ಟರಲ್ಲಿ ಅವರು 300 ಪುಟದ ಪುಸ್ತಕ ಓದಿಬಿಟ್ಟು ಅದು ಯಾವ ಪುಟದ ಉಲ್ಲೇಖ ಬೇಕಾದ್ರೂ ಕೊಡ್ತಿದ್ರು, ಅದು ಇಡೀ ಅನಾಲಿಸಿಸ್ ಕೊಡ್ತಿದ್ರು ಟ್ರೈನಲ್ಲಿ. ಸಂತೆ ಬಗ್ಗೆ.
ಅದಕ್ಕೆ ನಾನೇನು ಮಾಡಿದೆ ಅಂದರೆ, ನನಗೆ ಬೇಕಾಗಿದ್ದ ಪುಸ್ತಕಗಳನ್ನು ಮಾತ್ರ ಇಟ್ಕೊಂಡಿದ್ದೀನಿ.
ಅದೇ ಅದೇ.
ಮತ್ತೊಂದು ಸಾರಿ, ಎರಡನೇ ಸಾರಿ, ಮೂರನೇ ಸಾರಿ ಓದೋದು ಮಾತ್ರ ಇಟ್ಕೊಳೋದು. ಮತ್ತು ಬಾಕಿದು ಏನು ಗೊತ್ತಾ ನಿಮಗೆ, ನಂಗೆ ಓಪನ್ ಇಟ್ಟಿದ್ದೀನಿ ನಿಮಗೆ.
ಹಾಂ,
ಇದು ಬಂತು, ಓದಿದೆ, ದಾಖಲೆ ಮಾಡಿಕೊಂಡೆ, ಅದು ಯಾರು ಬೇಕೋ ಅವ್ರು ಕೊಟ್ಬಿಡ್ತೀನಿ ನಾನು.
ತಗೊಂಡೋಗಿ.
ಯಾಕಂದ್ರೆ ಅದು ಆ ಇಂಟ್ರೆಸ್ಟು ಎಲ್ಲರಿಗೂ ಇರಲ್ಲ.
ಹೌದು,
ಹೌದೌದು ಹೌದು.
ಆ ಇಂಟ್ರೆಸ್ಟ್ ಇದ್ದವನು ಮಾತ್ರ ಅದನ್ನು ಎತ್ಕೊಂಡು ಹೋಗ್ತಾನೆ.
ಅದೇ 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 ಅದೇ.
ಅವನು ಒಬ್ಬ ಓದಿದ್ರೆ ಸಾಕು. ಈಗ 100 ಜನ ಓದೋದು ಬೇಡ, ಒಬ್ಬ ಓದಿದ್ರು ಸಾಕು.
ಸಾರ್ಥಕ ಆಯಿತು.
ಈಗ ನಾವು ತೆಗೆದಿಟ್ಟು ಆ ಮಕ್ಕಳ ಕಾಲದಲ್ಲಿ ಅದು ಉತ್ಸಾಹ ಇಲ್ಲದೆ ಒಗಸಂತಕ್ಕಿಂತ ಹಂಗೆ ಮಾಡಿಬಿಟ್ಟೆ ನಾನೀಗ.
ಹೌದೌದು ಹೌದು ಹೌದು ಹೌದು.
ನನ್ನ ಪುಸ್ತಕ ಸಂಗ್ರಹ ಮಾಡ್ತಿಲ್ಲ. ಇದನ್ನ ಯಾಕೆ ಕೇಳಿದೆ ಅಂದರೆ, ನಿಮ್ಗೆ ಅಷ್ಟು ಪುಸ್ತಕ ಓದಕ್ಕೆ ಎಲ್ಲಿ ಸಾಧ್ಯ ಆಗುತ್ತೆ ಅಲ್ವಾ?
ಅಗತ್ಯ ಇಲ್ಲ, ಅಗತ್ಯ ಇಲ್ಲ. ಅದೇ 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 ಅದೇ.
ಬಟ್ ಆದರೂ ಮ್ಯಾಕ್ಸಿಮಮ್ ಬುಕ್ ಓದೋಕ್ಕಾಯ್ತು ನಿಮಗೆ ಅಲ್ಲ?
ನಿಜ ನಿಜ ನಿಜ.
ಹ್ಞೂ.
ನನಗೆ ತೀರಾ ಅಗತ್ಯ ಅಂತ ಕಂಡದನ್ನು ಹಠಗಟ್ಟಿ ಓದಿ ಮುಗಿಸಿದ್ದೇನೆ, ಓದಿಕೊಂಡಿದ್ದೇನೆ.
ಹಾಂ, ನಿಮ್ದು ಎಷ್ಟು ಪುಸ್ತಕ ಆಗಿದೆ ಎಷ್ಟೊಳಗಡೆ?
ನಂದು ಸುಮಾರು 6-7 ಆಗಿರಬೇಕು.
6-7 ಆಗಿದೆ.
ಅದು ನಿಲ್ಲಿಸ್ಬಿಟ್ಟೆ ನಾನು.
ಹಾಂ.
ಸಂಕಲನ ತನ್ನಿ ನನ್ನ ಬ್ಲಾಗ್ ಲೇಖನಗಳು ಅಂತ ಹೇಳೋದು ಹೇಳಿದಿಲ್ಲ, ನಾವು ಪೇಪರ್ ಮಾಡೋದು ವೇಸ್ಟ್ ಈಗ ಈ ಕಾಲಕ್ಕೆಲ್ಲ.
ಈ ಪೇಪರ್ಗೆ ಬಂದ್ರಿ.
ಹೌದು, ಅಲ್ಲಿ ಇದರಲ್ಲಿ ಫ್ರೀಯಾಗಿ ಈಗ ಬ್ಲಾಗಲ್ಲಿ ಬಿಟ್ಟಿದ್ದೇನೆ, ಇ ಬುಕ್ಸಲ್ಲಿ.
ಮತ್ತೆ ಅದು ಉಳಿತದೆ, ಶಾಶ್ವತವಾಗಿ ಉಳಿತದೆ,
ಹೌದು,
ಅದೇ ಅದೇ.
ಅದು ಒಳ್ಳೇದದು. ಅದು ಯಾವಾಗ 2013ರಿಂದ ಸ್ಟಾರ್ಟ್ ಮಾಡಿದ್ರಾ ಬ್ಲಾಗ್ಗಳಲ್ಲಿ?
ಸುಮಾರು ಇಲ್ಲ, ನಾನು ಅಂಗಡಿ ಶುರು ಮಾಡುವಾಗ ನಾನು 3ನೇ ವರ್ಷದಿಂದ ಪಬ್ಲಿಕೇಶನ್ ಶುರು ಮಾಡ್ತೇನೆ ಅಂತ ಹೇಳ್ಕೊಂಡಿದ್ದೆ.
ಮೊದಲೇ ಶುರು ಮಾಡಿದರು.
ಅದು ಸುಮಾರು 10-15 ವರ್ಷ ಆಯಿತು ಶುರು ಮಾಡಬೇಕು, 15 ವರ್ಷ ಆಯಿತು.
ಅದಲ್ಲ, ಬ್ಲಾಗ್ಗಳ ಲೇಖನ ಸ್ಟಾರ್ಟ್ ಮಾಡಿದ್ದು
ಬ್ಲಾಗ್ ಅದು ಕಂಪ್ಲೀಟ್ 2000ದಲ್ಲಿ ಇರಬೇಕು ಅಂತ ನನ್ನ ಅಂದಾಜು.
ಹೌದಾ? ಭಾಳ ಬೇಗ ಮಾಡಿದ್ರಿ.
ಅದೇ.
ನಾನು ಬ್ಲಾಗಿಗೆ ಬಂದಿದ್ದು 2017 ಜನವರಿ 1.
ಹಾಂ, ನಂದು 6-7 ಇರಬೇಕು ಕಂಪ್ಲೀಟ್.
ಮೊದಲು ಫೇಸ್ಬುಕ್ 2010ರಿಂದ ಫೇಸ್ಬುಕ್ಕಲ್ಲಿ ಬರೀತಿದ್ದೆ, ಅದು ಉಪಯೋಗ ಇಲ್ಲ, ಅದು ಸಿಗಲ್ಲ, ಹೋಗ್ಬಿಡುತ್ತೆ.
ಅದೇ ಸಿಗೋದಿಲ್ಲ ಅದೇ.
ಹೌದು ಹೌದು
ಹಾಗಾಗಿ 2300 ಲೇಖನ ಆಯ್ತು ನನಗೆ ಬ್ಲಾಗಲ್ಲಿ, ಅದೊಂದು ಖುಷಿ.
ಹಾಂ, ನಾನು ಸರ್ ಒಂದು ವರ್ಷ ಆಯ್ತು ನೋಡಿ ಬ್ಲಾಗ್ ಮುಟ್ಲಿಲ್ಲ. ಕಳೆದ ಅಕ್ಟೋಬರ್ ಲಾಸ್ಟ್ ಲೇಖನ, ಆಮೇಲೆ ಹಾಕ್ಲಿಲ್ಲ ನಾನು.
ಹಾಂ ಹಾಂ,
ನನಗೆ ಬೇಜಾರಂದರೆ ಬ್ಲಾಗಲ್ಲಿ ಬರೆದ್ರೆ ಓದ್ತಾರೋ ಬಿಡ್ತಾರೋ ಗೊತ್ತಾಗೋದಿಲ್ಲ ನಮ್ಗೆ.
ನೀವು ಓದಕ್ಕೋಸ್ಕರ ಬರಿಬೇಡಿ, ಅದು ದಾಖಲೆ ಆಗಿ ಇರೋಕ್ಕೋಸ್ಕರ ಬರೀರಿ.
ಅಲ್ಲಲ್ಲ ಅಲ್ಲ, ಅದೇ ಈಗ ನಾನು ಫೇಸ್ಬುಕ್ನ ಲೇಖನ ನನ್ನ ಫೈಲ್ನಲ್ಲಿ ಉಂಟು, ಅಲ್ಲಿ ಇಟ್ಕೊಂಡಿದ್ದೇನೆ.
ಹೌದು.
ಏನು ಮಾಡ್ಬೇಕು ನಾನು ಅದನ್ನು ಪುನಃ
ಫೈಲಲ್ಲಿ ಅದು ಬೇರೆ, ಬ್ಲಾಗಲ್ಲೇ ಇರಬೇಕು ನಾ ಹೇಳೋದು.
ಅಲ್ಲ ಅದೇ
ಬ್ಲಾಗಲ್ಲಿ ಇಲ್ಲ ಅಂದ್ರೆ ಉಳಿಯಲ್ಲ, ಬ್ಲಾಗಲ್ಲೇ ನೀವು ಮಾಡಬೇಕು. ಫೇಸ್ಬುಕ್ ಅದು ಹೋಗ್ತಾ ಇರ್ತದೆ, ಆದರೆ ಬ್ಲಾಗಲ್ಲಿ ಇರುತ್ತಲ್ಲ, ಅದು ನಿಮ್ಗೆ ಯಾವ ಟೈಮಲ್ಲೂ ಬರ್ತದೆ.
ಅದೇ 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 ಸಿಗ್ತದೆ.
ಹ್ಞೂ,
ಈಗಲೂ ಲಿಂಕ್ ಕೊಡೋದು ನಂಗೆ ಧಾರಾಳ ಸಾಕಾಗ್ತದೆ ಅದು.
ಹೌದು ಹೌದು, ಅದು ಕೊಡ್ತಿದ್ದೀರಿ ನೀವು, ಲಿಂಕ್ ಕೊಡ್ತೀರಿ, ನಾವು ಓದ್ತಾ ಇದ್ದೀವಿ.
ರಗಳೆ ಮಾಡೋಕೆ ಎಷ್ಟು ಜನ ನೋಡ್ತಾರೋ ಗೊತ್ತಾಗಲ್ಲ.
ಇಲ್ಲ, ಭಾಳ ನೋಡ್ಬಿಟ್ಟೆ ನಾನು.
ಅದೇ
ಅದು ಯಾವಾಗ ಈ ಕೊರೋನಾ ಟೈಮ್ನಲ್ಲೇ ಏನೋ ಕಾಣುತ್ತಪ್ಪ ನಿಮ್ಮದು, ನೀವು ನಂಗೆ ಲಿಂಕ್ ಕೊಟ್ಟಿದ್ರಿ, ಅದು ಓದಿ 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 ಎಲ್ಲ ಓದಿದೆ ಆ ಟೈಮ್ಗಳಲ್ಲಿ.
ಇರ್ಬೋದು ಇರ್ಬೋದು. ಹಾಂ,
ಆಲ್ಮೋಸ್ಟ್ ಎಲ್ಲ ನಿಮ್ಮ ಪ್ರವಾಸದ ಕೂಡ, ಆ ಪ್ರವಾಸದ ಪ್ರತಿ ದಿನದ ಪ್ರವಾಸ ನೋಡ್ದಂಗೆ ನೋಡಿದೆ.
ನನಗೆ ಎಷ್ಟೋ ಹೌದಲ್ಲ, ಎಷ್ಟು ಸತಿ ಕಷ್ಟ ಆಗೋದು ಏನಂದರೆ, ಕೊಟ್ಟ ಕೂಡಲೇ ಇವನೆಲ್ಲೋ ಇವನ್ ಡಂಗುರ ಇವನು ಹೊಡ್ಕೊಳಕ್ ನೋಡ್ತಾನೆ, ಇವನು ಅನಾವಶ್ಯಕ ತಲೆ ಮೇಲೆ ಕೊಡ್ತಾನೆ ಅಲ್ಲ, ಆ ಒಂದು ಭಾವನೆಗಳು ಬರುತ್ತೆ ನನಗೆ, ಸಂಕೋಚ ಆಗುತ್ತೆ.
ಅದು ಏನು ಬೇಕಾದ್ರೂ ತಿಳ್ಕೊಳ್ಳಿ ಸರ್, ಅಲ್ಲ ಇರು, ಎಲ್ಲ ಸಂಕೋಚ ಮಾಡ್ಕೊಳ್ಲಿಕ್ಕಿಲ್ಲ. ಈಗ ಸಂಕೋಚ ಬಿಟ್ಟು ಬದುಕಬೇಕಲ್ಲ. ಇನ್ನೊಬ್ಬರು ಹೆಂಗೆ ಅನ್ನೋದಕ್ಕಿಂತ ನಾವು ಹೆಂಗೆ ಅನ್ನೋದು ಅಷ್ಟೇ ಇಂಪಾರ್ಟೆಂಟು.
ಅದೇ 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 ಅದೇ
ಹಂಗೇನು ಮಾಡೋಕ್ಕಾಗಲ್ಲ ರೀ, ಅಂತ ಇರ್ತಾರೆ ಆಸಕ್ತಿ ಇರ್ತಾರೆ.
ಅದೇ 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 ಅದೇ.
ನಾನು ಪುಸ್ತಕ ಬರ್ದನಲ್ಲ ಚಂಪಕ ರಾಣಿ ಬಗ್ಗೆ, ಬೆಸ್ತರ ರಾಣಿ ಚಂಪಕ, ನಾನು ಹೆಚ್ಚಾಗಿ 1,000 ಪುಸ್ತಕ ಉಚಿತವಾಗಿ ಕೊಟ್ಟಿದ್ದೆ ನಮ್ಮ ಈ ಲೊಕಾಲಿಟಿಗೆ.
ಹೌದು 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 ಹೌದು. ಅದೇ.
ಒಂದು 2,000 ಪುಸ್ತಕ ನಾನು ಪ್ರಿಂಟ್ ಮಾಡಿದ್ದೆ. ಆದರೆ ನನಗೇನು ಕಾಯ್ತಾ ಇದ್ದೆ ಅಂದರೆ, ನನ್ನದೇ ಊರು ಲೊಕಾಲಿಟಿನಲ್ಲಿ ಯಾರು ಓದಿದ್ದಾರೆ ಬಿಟ್ಟಿದ್ದಾರೆ ಅದ್ರ ಬಗ್ಗೆ ಮಾತಾಡಲಿ ಅನ್ನೋದಿತ್ತು ನನಗೆ.
ಕುತೂಹಲ ಇತ್ತು.
ಹಾಂ, ಇಷ್ಟು ದಿವಸ ಮಾಡಿಲ್ಲ.
ಅದೇ.
ಮೊನ್ನೆ ಒಂದು ಹೆಣ್ಮಗಳು ಬಂದು PUC ಓದ್ತಿದ್ದಾಳೆ ಅಂತವಳು, ಈ ದಸರಾ ಕವಿಗೋಷ್ಠಿನಲ್ಲಿ ಅಧ್ಯಕ್ಷತೆ ಅಂತವಳದ್ದು, ನನ್ನ ಪುಸ್ತಕ ಓದಿದಾಳಂತವಳು.
ಹಾಂ ಹಾಂ ಹಾಂ
ಅವಳು ಅದ್ರ ಬಗ್ಗೆ ನಾನು ಒಂಚೂರು ನಿಮ್ಮ ಹತ್ರ ಕ್ವಶನ್ ಕೇಳಬೇಕಂತ ಬಂದ್ಲು. ನಂಗೆ ನಿಜವಾಗಲೂ ಖುಷಿ ಆಯಿತು.
ಎಂಟು. ಅದೇ 1000 ಪುಸ್ತಕ ಬಂದಾಗ ಆಯ್ತು ನಿಮಗೆ.
ನಿಜವಾಗ್ಲೂ 1000 ಪುಸ್ತಕ ಬಂದಾಗ ಹಿಂಗೆ ಕೆಲವು ಪುಸ್ತಕ ಅದು ಎಷ್ಟೋ ಲೇಟಾಗಿ ತಲುಪುತ್ತೆ.
ಅದೇ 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 ಅದೇ. ಹೌದು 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 ಹೌದು.
ಸ್ಥಳೀಯವಾಗಿ ತಲುಪದೇ ಇರೋದು ಲೇಟಾಗಿ ತಲುಪೋದು ಒಳ್ಳೇದೇ ಕೆಲವು ವಿಚಾರ, ಕೆಲವು ಹಂಗಿರುತ್ತೆ.
ನಿಜ ನಿಜ.
ಬಟ್ ಅದೊಂದು ಒಳ್ಳೆ ಹಾಟ್ಸ್ಪಾಟ್ ಆಯಿತು, ಟೂರಿಸ್ಟ್ ಹಾಟ್ಸ್ಪಾಟ್ ಆಯಿತು ಆ ಪುಸ್ತಕದಿಂದ ಆಯಿತು.
ಅದೇ ಅದೇ ಅದೇ. ಮೊನ್ನೆ ತುಂಬ ಎರಡು ಕಾರ್ ಜನ ಇದ್ರಲ್ಲಿ
ಇಲ್ಲ ಸರ್, ದಿನಾ ಜನ, ಅದು ದಿನಾ ಜನ.
ಸಾಯಂಕಾಲ. ಮತ್ತೆ ವಾಪಸ್ ಹೊರಡಲು ಮಳೆ ಮಳೆ ಶುರು ಆಯ್ತು ನಮಗೆ, ಉದ್ದಕ್ಕೂ ಮಳೆ.
ರಸ್ತೆ ಸರಿಯಲ್ಲ, ರಸ್ತೆ ಎಲ್ಲ ಇನ್ನೂ ಇಲ್ಲ, ಮಾಡಬೇಕು ಅದೆಲ್ಲ ಮುಂದೆ ಮಾಡ್ತಾರೆ ಯಾರೋ.
ಅದು ವಿಡಿಯೋ ಮಾಡಿಕೊಂಡಿದ್ವಿ ನಾವು. ಆ ಕನೆಕ್ಷನ್ ರೋಡು ಫುಲ್ಲು ಗುಂಡಿಯಾಗಿದೆ ಈಗ.
ಅದು ರಸ್ತೆ ಅಲ್ಲ, ಅದು ಆ್ಯಕ್ಚುಲಿ ಒರಿಜಿನಲ್ ರಸ್ತೆ ಅಲ್ಲ.
ಗುಂಡಿಗಳೇ ದಡ ದಡ.
ಹ್ಞೂ
ಒರಿಜಿನಲ್ ರಸ್ತೆ ಈ ಕೆರೆ ಅಲ್ಲೊಂದು ಇನ್ನೊಂದು ಕೆರೆ ದಾಟ್ತಿರಲ್ಲ, ಆ ಶಾಲೆ ಇದೆ, ಪಬ್ಲಿಕ್ ಸ್ಕೂಲ್ ಅಂತ ಇದೆಯಲ್ಲ, ಅದರ ಮಧ್ಯದಲ್ಲಿ ರಸ್ತೆ ಇದೆ.
ಹಾಂ ಹೌದೌದು ಹೌದು.
ಅದು ರಾಜಮಾರ್ಗ ಅದು ಆ ಕಾಲದ್ದು.
ಓ
ಅದು ಅನಂತಪುರ ಕೋಟೆಯಿಂದ ನೇರ ಹೋಗೋ ರಸ್ತೆ ಅದು.
ಹ್ಞೂ
ಸರಿ ಸರಿ ಸರಿ.
ಆ ರಸ್ತೆ ಇತ್ತು ಅದು 80ನೇ ಇಸ್ವಿ ತನಕ.
ಈಗ ಇಲ್ಲಿ ಬಹುಶಃ ಕಲ್ಪನೆ ಕಲ್ಪನೆ ಬಂದಿರ್ಬೇಕು ಅಲ್ಲಿ.
ಎಲ್ಲಿ ಕಲೆಕ್ಷನ್ ಇದೆ, ಮಧ್ಯೆ ಮಧ್ಯೆ ಕಲ್ಲು ತೆಗೆದೆಲ್ಲ ಗುಂಡಿ ಮಾಡಿದ್ದಾರೆ ಹಿಂಗೆಲ್ಲ ಅಂತ ಹೇಳ್ತಾರೆ.
ಕನೆಕ್ಷನ್ ಉಂಟು ಅಲ್ಲಿ ಈಗ ಇದಕ್ಕೆ? ಹಾಂ ಅದೇ ಅದೇ ಅದೇ.
ಬಟ್ ಆ ರಸ್ತೆ ಉಂಟು, ನಕಾಶೆ ಕಂಡ ರಸ್ತೆ.
ಸರಿ ಸರಿ.
ಅದನ್ನೇ ಮಾಡಬೇಕು ಅಂತ ಹೇಳ್ತಾ ಕೇಳ್ತೀವಿ, ಮಾಡ್ಬೋದು, ಮುಂದೆ ಯಾರು ಮಾಡ್ತಾರೆ.
ಹ್ಞೂ
ರಸ್ತೆ ಇದೆ ಅದಕ್ಕೆ.
ಇನ್ನೂ
ಅದೇ.
ಇದು ಟೆಂಪರರಿ ರಸ್ತೆ ಅದು
ಕಲ್ಲಿಗೆ, ಮುಖ್ಯ ಕಲ್ಲಿಗೆ ಕನೆಕ್ಷನ್ ಎಲ್ಲ ಆಗಲಿಲ್ಲ. ಸೈಡಿಗೆ ಒಂದು ಹೀಗೆ ಕಲ್ಲು ಸೇತುವೆ, ಹಾಂ, ಅದರಲ್ಲಿ ದಾಟಬೇಕಾಗುತ್ತೆ.
ಸೇತುವೆ ಸಾರ ಸಾರ ಹಾಕಿರೋದು ಬರೇ ವಾರೆಯಲ್ಲಿ ಇದೆಯಲ್ಲ.
ಅಲ್ಲ, ಅದು ಯಾರೋ ಬೀಳ್ತಾರೆ ಅಂತ ಮಾಡಿದ್ದಾರೆ.
ಓ
ಅದು ಒಂದೇ ಕಲ್ಲಿರೋದು ಅದಕ್ಕೆ.
ಅದೇ ಒಂದೇ ಕಲ್ಲಿರೋದು.
ಅದು ರಾಜರ ಕಾಲದ ಒಂದೇ ಕಲ್ಲು, ಇನ್ನೊಂದು ಕಲ್ಲು ಮಾಡ್ಲಿಕ್ಕೆ ಆಗಲ್ಲ ಇವರಿಗೆ.
ಓ ಓ.
ಈಗ ಆ ನಮೂನಿ ಕಲ್ಲು ತಂದು ಮಾಡಿ ಹಾಕ್ಲಿಕ್ಕೂ ಆಗಲ್ಲ, ಹಾಕ್ಬೇಕಾದ್ರೆ ಅದು ನಿಲ್ಲಿಕ್ಕೂ ಇಲ್ಲ.
ಅದೇ ಅದೇ
ಬಹುಶಃ ಏನಾದ್ರು ಕಬ್ಬಣದಲ್ಲಿ ಮಾಡಿ ಹಾಕ್ಬೇಕೇನೋ ಅಲ್ವಾ?
ಅದೇ ಅದೇ ಅದೇ.
ಬಹುಶಃ ಆ ಕಾಲದಲ್ಲಿ ಅದು ಎರಡು ಮಾಡೋ ಉದ್ದೇಶ ಇರ್ಬೋದೇನೋ.
ಗೊತ್ತಿಲ್ಲ.
ಆವಾಗ ಶಿಲ್ಪಿ ಅಷ್ಟಕ್ಕೆ ಸಿಂಪಲ್ ಮಾಡಿದ್ದಾನೆ.
ಅಲ್ಲ, ಎರಡು ಮಾಡುವಲ್ಲಿ ಅಲ್ಲ, ಎರಡು ಮಾಡುವಲ್ಲಿ ಅಲ್ಲ, ಅದನ್ನು ಆರಂಭದಲ್ಲಿ, ಕಲ್ಲಿನ
ಅದೇ ಅದೇ.
ಅದೇ ಆರಂಭದಲ್ಲಿ ಹಿಂಗೆ ಒಂದು ಕಲ್ಲಿದೆ, ಇನ್ನೊಂದು ಕಲ್ಲು ಇಲ್ಲ.
ಆರಂಭದಲ್ಲಿ. ಹೌದೌದು ಹೌದು.
ಇಲ್ಲ ಅದೇ
ಓಕೆ ಓಕೆ.
ಅಂದರೆ ಆ ಶಿಲ್ಪಿ ಆ ಕಾಲದಲ್ಲಿ ಅವನು ಲ್ಯಾಪ್ಸ್ ಆಗಿದೆ ವರ್ಕು, ಯಾವುದೋ ಕಾರಣದಿಂದ ಲ್ಯಾಪ್ಸ್ ಆಗಿರ್ಬೇಕು ಅಲ್ಲ, ಹೋದ್ರೆ
ಓ ಹೋ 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 ಹೋ. ಹ್ಞೂ
ಅದೇ ಅದೇ ಅದೇ
ಪೂರ್ತಿ ಆಗಲಿಲ್ಲ ಅದು
ಹ್ಞೂ ಹ್ಞೂ
ಅದೇ ಅದೇ.
ನಂಗೆ ಅನಿಸಿದ್ದು.
ಹ್ಞೂ.
ಇವರು ಅದನ್ನ ಅದಕ್ಕೂ ಹಿಂಗೆ ಅಂತ ಮಾಡಿದ್ದಾರೆ, ಡಿಸೈನಿಗೋಸ್ಕರ ಮಾಡಿದ್ದಾರೆ. ಅದು ಅಲ್ಲಿ ಕ್ಲೋಸ್ ಮಾಡಬೇಕಿತ್ತು ಅವರು ಅಲ್ವಾ?
ಹೌದೌದು, ಅದಕ್ಕೆ ಬೇಲಿಯೂ ಇಲ್ಲ ಅದಕ್ಕೆ.
ಅಲ್ಲಿಗೆ ಅದಕ್ಕೆ ಬೇಲಿನೂ ಇಲ್ಲ ಅಂತೂ.
ಉಳ್ಕಲ್ಲಿ ಬೇಲಿ ಅದು.
ಈಗ ಪೈಪೋಟಿ ಆಗ್ಬಿಟ್ಟಿದೆ ನಮ್ಮಲ್ಲಿ. ಅದನ್ನು ಡೆವಲಪ್ ಮಾಡೋದಕ್ಕೆ ಎಲ್ಲ ಪೈಪೋಟಿ ಆಗಿದೆ.
ಓ ಸರಿ ಸರಿ.
ಟ್ರಸ್ಟ್ ಎಲ್ಲ ಮಾಡ್ಕೊತಾ ಇದ್ದಾರೆ, ಯಾರ್ಯಾರೋ ಟ್ರಸ್ಟ್ಗಳು,
ಹೌದೌದು.
ಹಾಂ
ಯಾರ್ಯಾರೋ ದುಡ್ಡು ವಸೂಲಿ ಮಾಡ್ತಿದ್ದಾರೆ. ಒಂದು ಫೋಟೋಗ್ರಾಫಿ 500 ರೂಪಾಯಿ ತಗೋತಾರೆ.
ಹೋ.
ಹಾಂ,
ಅದಕ್ಕೆ ಕಮಿಟಿ ಗಿಮಿಟಿ ಏನಿಲ್ವಾ ಆ ಜಾಗಕ್ಕೆ?
ಇಲ್ಲ ಸರ್, ಫಾರೆಸ್ಟ್ ಲ್ಯಾಂಡಲ್ಲಿ ಇದೆ ಅದು.
ಅಯ್ಯೋ ರಾಮ.
ಪುರಾತತ್ವ ಇಲಾಖೆಗೆ ಸೇರಲಿಲ್ಲ ಅದು, ಅರಣ್ಯ ಇಲಾಖೆಯಲ್ಲೇ ಇದೆ ಇವತ್ತು.
ಹಾಂ
ಇವತ್ತು ಫಾರೆಸ್ಟ್ ಅದು.
ಹ್ಞೂ. ಯಾವ ಫೋಟೋ 200 ರೂಪಾಯಿ ತಗೊಂಡ್ರು.
ಇವತ್ತು 500 ಇದು ಫೋಟೋ, ಇದು ಪ್ರೀ ವೆಡ್ಡಿಂಗ್ ಶೂಟಿಂಗಿಗೆ ಅವ್ರದ್ದು ತಗೊತಾರೆ, ತಗೋಬಾರ್ದು,
ಹಾಗೆ ಹಾಗೆ, ಹೋ ಹೋ ಹೋ.
ಅದೇ.
ತಗೊಂತಾರೆ.
ಎಲ್ಲರೂ ಹೇಳೋದು ಯಶ್ ಅದನ್ನು ಮಾಡಿದ್ದು.
ಯಶ್ ಡೆವಲಪ್ಮೆಂಟ್ ಮಾಡಲಿಕ್ಕೆ ನಾವೆಲ್ಲ ಪ್ರಯತ್ನ ಮಾಡಿ ಕರ್ಕೊಬಂದ್ವಿ.
ಹಾಂ,
ಅವ್ರ ಕಡೆಯಿಂದನೇ ಡೆವಲಪ್ಮೆಂಟ್ ಆಯಿತು.
ಹ್ಞೂ.
ಆದರೆ ಅದು ಪೂರ್ತಿ ಡೆವಲಪ್ಮೆಂಟ್ ಆಗಲಿಲ್ಲ, ಮಾಡಲಿಲ್ಲ.
ಹೌದು.
ಅದು ಏನೋ ಅವ್ರದ್ದು ಲಿಮಿಟೇಷನ್ಸ್, ಬಟ್ ಪ್ರಚಾರ ಆಯ್ತು. ಅದು ಯಶ್ ಅಲ್ಲಿ ಸ್ವಲ್ಪ ಡೆವಲಪ್ ಮಾಡೋಕ್ಕೆ ಮಾಡಿದರು ಅನ್ನೋದಿದೆಯಲ್ಲ, ಅದೊಂದು ಹೆಸರಾಯಿತು.
ಹ್ಞೂ. ಹೌದೌದು. ಹೌದು ಹೌದು.
ಪೂರ್ತಿ ಆಗಲಿಲ್ಲ.
ಅಲ್ಲಿ ನನ್ನ ತಮ್ಮಂದು ನಿಮಗೆ ನಾನು ಹೇಳಿದ್ನಲ್ಲ, ಕೆ ಹೆಮ್ಮನಹಳ್ಳಿ ಅಂತೇಳಿ ಮೈಸೂರಿಂದ 6 ಕಿಲೋಮೀಟರ್ ದೂರದಲ್ಲಿದೆ.
ಹ್ಞೂ ಹ್ಞೂ
ಅಲ್ಲಿ ಅವನು ಸುಮ್ಮನೆ ಜಮೀನಿನ ಉತ್ಸಾಹಕ್ಕೋಸ್ಕರ 2 ಎಕರೆ ಜಾಗ ತಗೊಂಡ.
ಹ್ಞೂ
ಆ ಜಾಗ ತಗೊಂಡು ಅದಕ್ಕೆ ತೆಂಗಿನ ಗಿಡ ಎಲ್ಲ ಇತ್ತು, ಅದಕ್ಕೆಲ್ಲ ಸೊಪ್ಪು ಹಾಕ್ಲಿಕ್ಕೆ ಅಂತೇಳಿ ಪಕ್ಕದಲ್ಲಿ ಹಾಳು ಬಿದ್ದ ಭೂಮಿ ಇತ್ತು, ಅಲ್ಲಿಂದ ಸೊಪ್ಪು ತೆಗಿಯಕ್ಕೆ ಅವನು ನಂಜುಂಡ ಅಂತ ಇದ್ದ, ಅವನ ಹತ್ರ ಹೇಳಿದ್ದ.
ಹ್ಞೂ
ಅವನು ಒಂದ್ಸತಿ ಬರೋಟ್ಲೆ ಬುದಿ ಬುದಿಯಲ್ಲಿ ಪೊದರೊಳಗೆ ಏನೋ ಒಂದು ದೇವಸ್ಥಾನ ಇದೆ ಅಂತ ಬಂದು ಹೇಳಿದ.
ಹ್ಞೂ ಹ್ಞೂ
ಇವ್ರು ಹೋಗಿ ನೋಡಿದರೆ ಅಲ್ಲಿ ಎಲ್ಲ ಮುಚ್ಕೊಂಡಿತ್ತು. ಅದರಲ್ಲಿ ದೇವಸ್ಥಾನದ ರಚನೆಗಳು, ಬಿದ್ದ ತೊಲೆಗಳು, ಕಂಬಗಳು, ಭಿನ್ನವಾದ ಮೂರ್ತಿಗಳು, ಶಾಸನ ಎಲ್ಲ ಕಾಣ್ತೀವಿ ಅವನಿಗೆ.
ಹ್ಞೂ
ಮತ್ತು ಇವನು ಅದನ್ನು ಆಗ ಇವರು ಧರ್ಮಸ್ಥಳದ ದೇವಸ್ಥಾನಗಳ ಟ್ರಸ್ಟ್ ಒಂದಿದೆ ಅವ್ರದ್ದು, ಅದರಲ್ಲಿ ಎಂಥ ರಾವ್ ಅವರು ಈ ದ್ವಾರಕ ಉದ್ಧಾರ ಮಾಡಿದವರು, ರಾವ್ you are Rao, you are ಅಲ್ಲ, ದೇವಸ್ಥಾನಗಳ ಬಗ್ಗೆ ಮಾಡಿದವರು S R Rao, S R ಹಾಂ, ಅದೇ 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 ಅವರು
ಹ್ಞೂ S R Rao ಆನಂದಪುರದಲ್ಲೇ ಹುಟ್ಟಿದ್ದಲ್ಲ, ನಮ್ಮೂರಲ್ಲೇ ಹುಟ್ಟಿದವರು. ನಾನು ಅವ್ರನ್ನ ಭೇಟಿ ಮಾಡಿದ್ದೆ.
ಹ್ಞೂ.
ನನಗೆ ಅವರು ಪುಸ್ತಕನ ಕಳಿಸಿದ್ರು, ಲೆಟ್ರ್ ಕಳಿಸಿದ್ರು.
ಅದೇ ಅವ್ರು ಬಂದು ನೋಡಿಬಿಟ್ಟು ಅದು ಹೊಯ್ಸಳರ ಕಾಲದ ದೇವಸ್ಥಾನ ಅಂತೇಳಿ ಅದನ್ನು ವೀರಬಲ್ಲಾಳ ಎರಡನೇ ಒಂದೇನೋ ಇದಂಥದ್ದು, ಸುಟ್ಟ ಇಟ್ಟಿಗೆಗಳಲ್ಲಿ ಮಾಡಿದ್ದು, ಗಚ್ಚು ಬೆಲ್ಲ ಮತ್ತು ಇದು ಹಾಕಿ ಅರ್ಧ ಸುಣ್ಣ ಅರೆದು ಬಿಟ್ಟು ಮಾಡಿದ್ದು, ಗಚ್ಚಿನಲ್ಲಿ ಕಟ್ಟಿದ ಕಟ್ಟಡಗಳು.
ಹ್ಞೂ ಹ್ಞೂ.